Guys, welcome back to ManjulaSanjay YouTube channel. ಇದು ಇವತ್ತಿನ ಸಿಂಪಲ್ ರಂಗೋಲಿ, ತುಂಬಾ ಚೆನ್ನಾಗಿ ಬಂದಿದೆ ಪುಟ್ಟದಾಗಿದ್ರೂ. ಸೊ ಹೊಸ್ದಾಗಿ ಕಲಿಯೋರಿಗೆ ಇಂಥ ರಂಗೋಲಿ ಎಲ್ಲ ಈಸಿಯಾಗಿ ಬಿಡ್ಬೋದು. ನಾನು ಬೇಗ ಎದ್ದು ಬೇಗ ಬೇಗ ಮನೆ ಎಲ್ಲ ಕೆಲಸ ಮುಗಿಸಿ, ಸೊ ನಾನು ನನ್ನ ಮಗಳು ಇಬ್ಬರು ರೆಡಿ ಆದ್ವಿ. ಯಾಕೆಂದರೆ ಇವತ್ತು ನಾವು ಊರಿಗೆ ಹೋಗಬೇಕಿತ್ತು ನಮ್ಮ ಅಮ್ಮನ ಮನೆಗೆ. ಅಲ್ಲಿ ಅವರು ಐದು ವರ್ಷಕ್ಕೆ ಒಮ್ಮೆ ಮಾಡುವಂತಹ ಹಬ್ಬ ಸಿದ್ದಪ್ಪಾಜಿ ಹಬ್ಬ, ಸಿದ್ದರಾಯಣ ಸೇವೆ ಅಂತ ಕರೀತಾರೆ. ಸೊ ಅಲ್ಲಿ ಇವತ್ತು ಹಬ್ಬ ಸ್ಟಾರ್ಟ್ ಆಗ್ತಾಯಿತ್ತು. ಇವತ್ತಿಂದ ಅಲ್ಲಿ ತ್ರೀ ಟು ಫೋರ್ ಡೇಸ್ ಏನೋ ಹಬ್ಬ ಅಂತ ಹೇಳ್ತಾಯಿದ್ರು. ಐದು ವರ್ಷದ ಹಿಂದೆ ಈ ಹಬ್ಬಕ್ಕೆ ಬಂದಿದ್ವಿ. ಆವಾಗ ಅಮ್ಮ ಬೇರೆ ಊರಲ್ಲಿದ್ದರು. ಸೊ ನಾವೆಲ್ಲರೂ ಗೆಸ್ಟಾಗಿ ಜಸ್ಟ್ ಮಧ್ಯಾಹ್ನ ಊಟಕ್ಕೆ ಹೋಗಿ ಬಂದ್ವಿ. ಆದರೆ ಈ ಸಲ ಆ ಥರ ಆಗೋದಿಲ್ಲ, ಯಾಕೆಂದರೆ ಅಮ್ಮ ಅಲ್ಲೇ ಸ್ಟೇ ಇದ್ದಾರೆ. ಸೊ ತುಂಬ ವರ್ಷಗಳ ನಂತರ ಅವರು ಮದುವೆ ಆಗಿದ್ದು ಹೊಸುಂಡಿಗೇನೆ, ಬಟ್ ನಮ್ಮಪ್ಪ ಇದ್ದಿದ್ದು ವಾಸ ಇದ್ದಿದ್ದೆಲ್ಲ ಇಲ್ಲೇ ಪಡವರಳ್ಳಿ ಮತ್ತು ತೊಂಚಿಕೊಪ್ಪಲಲ್ಲಿ ಇದ್ದಿದ್ದು. ಸೊ ಹಾಗಾಗಿ ತುಂಬ ವರ್ಷಗಳ ಆದಮೇಲೆ ಅವರು ಹೊಸುಂಡಿಲೇ ಅವ್ರದ್ದೇ ಊರಲ್ಲಿ ಅವರು ಇದ್ದಾರೆ. ಸೊ ಈ ವರ್ಷ ಸ್ಪೆಷಲ್ಲು. ಸೊ ಮೊದಲಿನ ಥರ ನಾವು ಗೆಸ್ಟಾಗಿ ಟೈಮ್ಗೆ ಹೋಗಿ ಊಟ ಮಾಡಿಕೊಂಡು ಬರೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಆ್ಯಕ್ಚುಲಿ ನೆನ್ನೆನೇ ಹೋಗಬೇಕಿತ್ತು, ಬಟ್ ನಿನ್ನೆ ಅದು ಇದು ಕೆಲಸ ಪ್ರೋಗ್ರಾಮ್ ಅಂದ್ಕೊಂಡು ನನಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಅರ್ಲಿ ಮಾರ್ನಿಂಗೇ ಎದ್ದು ರೆಡಿಯಾಗಿ ಎಲ್ಲ ಕೆಲಸಗಳನ್ನ ಮುಗಿಸಿ ತಿಂಡಿಗೇನೆ ಅಲ್ಲಿ ಹೋಗ್ತಾ ಇರೋದು. ಇನ್ನು ಹೊಸುಂಡಿ ಇವಾಗ ಹತ್ರನೇ, ಮೊದಲಾದರೆ ರೋಡ್ ಚೆನ್ನಾಗಿರಲಿಲ್ಲ, ಸೊ ಹೇಗಪ್ಪ ಹೋಗೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗೆಲ್ಲ ವೆಹಿಕಲ್ ಇದೆ, ಸೊ ರೋಡು ಕೂಡ ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದು. ನಮ್ಮ ಮನೆಯಿಂದ ಏನೇ ಅಂದರೂ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಆರಾಮಾಗಿ ಜರ್ನಿ ಮಾಡ್ಬೋದು. ಇನ್ನು ಸಿಟಿ ಕಡೆಯಿಂದ ಬಂದ್ರಂತೂ ಹತ್ರನೇ ಆಗುತ್ತೆ. ಸೊ ಶಾರ್ಟ್ಕಟ್ ಅಂತಲೇ ಹೇಳ್ಬೋದು, ಶಾರ್ಟ್ಕಟ್ಟಲ್ಲಿ ಆರಾಮಾಗಿ ಬರ್ಬೋದು. ಇನ್ನು ಸಿಟೀಸ್ ಎಲ್ಲ ಒಂದು ರೌಂಡು ಮುಗಿಸ್ಕೊಂಬರೋದಾದರೆ ಅರ್ಲಿ ಮಾರ್ನಿಂಗ್ ಆದ್ದರಿಂದ ನಮ್ಮ ಪ್ಯಾಲೇಸ್ ಆಪೋಸಿಟು ಎಲ್ಲ ಹೊಸ ಜೋಡಿಗಳು ಒಂದು ಶೂಟ್ ಮಾಡ್ತಾಯಿದ್ರು. ಅವರ ಒಂದು ಪ್ರೀ ವೆಡ್ಡಿಂಗ್ ಶೂಟ್ಗಳು. ತುಂಬ ಕಪಲ್ಸ್ ಇದ್ದರು, ಒಂದು thirty thirty two two members ಮೇಲಿದ್ದರು. So ಅದೊಂದು ನೋಡಿಕೊಂಡು ಎಲ್ಲ ಆರಾಮಾಗಿ ಮುಂದೆ ಬರ್ತಿದ್ದಂಗೆ ಇನ್ನು ಆನಂದಾಶ್ರಮ ಆನಂದಾಶ್ರಮ ಬಂದ ತಕ್ಷಣ ಒಳ್ಳೆ ಅದು ಪೂರ್ತಿ ದೇವಸ್ಥಾನ ನೋಡೋದಕ್ಕೆ ಚೆಂದ. ಸೊ ಇನ್ನು ನೆಕ್ಸ್ಟು ಅಲ್ಲಿಂದ ಮುಂದೆ ಬರೋದಾದರೆ ಇನ್ನು ನಮಗೆ ಆರ್ ಎಮ್ ಸಿ ಸಿಗುತ್ತೆ. ಇನ್ನು ಆರ್ ಎಮ್ ಸಿ ಸಿಕ್ತು ಅಂದರೆ ನಮ್ಮ ಊರು ಸಿಕ್ಕಂಗೆ. ಸೊ ಮೊದಲೆಲ್ಲ ಪೂರ್ತಿ ನಾವು ಸಿಟಿಗೆ ಬರಬೇಕಿತ್ತು ತರಕಾರಿಗೆ ಅದಕ್ಕೆ ಇದಕ್ಕೆಲ್ಲ. ಸೊ ಇವಾಗ ಅಮ್ಮನಿಗೆ ಅಲ್ಲಿರೋದ್ರಿಂದ ಎಲ್ಲ ಆರ್ ಎಮ್ ಸಿಲಿ ಆರಾಮಾಗಿ ಸಿಕ್ಕುತ್ತೆ. ಪ್ರತಿಯೊಂದು ತರಕಾರಿ ಇರ್ಬೋದು, ಏನೇ ಐಟಮ್ಸ್ ಬೇಕಾದ್ರೂ ಅಲ್ಲೇ ತೊಗೋಬೋದು. ಇನ್ನು ಮಾರ್ನಿಂಗ್ ಆದ್ದರಿಂದ ಮಾರ್ನಿಂಗ್ ವ್ಯೂಸ್, ಸೊ ಚಾಮುಂಡಿ ಬೆಟ್ಟ ಹತ್ತಿರ ಆದ್ದರಿಂದ ಈ ಕಡೆ ಚಾಮುಂಡಿ ಬೆಟ್ಟ ನೋಡ್ಕೊಂಬರೋದಾದರೆ ಸೊ ಮಾರ್ನಿಂಗ್ ವ್ಯೂಸ್ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು ನೋಡಿ.
ಇದು ಆರ್ ಎಮ್ ಸಿ. ಸೊ ಇಲ್ಲಂತೂ ಅರ್ಲಿ ಮಾರ್ನಿಂಗ್ ಬರೋದಕ್ಕೆ ತುಂಬ ಕಷ್ಟ.
ಸಾಕಾ?
ಅಂದರೆ ಕಷ್ಟ ಅನ್ನೋದಕ್ಕಿಂತ ತುಂಬ ವೆಹಿಕಲ್ಸ್ಗಳು ಜಾಸ್ತಿ ಓಡಾಡುತ್ತೆ, ಹಾಗಾಗಿ ನಿಧಾನಕ್ಕೆ ಬರಬೇಕು ಅಂತ. ಇನ್ನು ಮುಂದೆ ಹೋಗ್ತಿದ್ದಂಗೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಗಲೀಜು ಮಾಡಿಬಿಟ್ಟಿದ್ದಾರೆ. ಈ ಆರ್ ಎಮ್ ಸಿಯಲ್ಲಿ ಮಿಕ್ಕಿದಂತಹ ಎಷ್ಟೋ ಒಂದು ತರಕಾರಿಗಳನ್ನ ಎಲ್ಲ ಅಲ್ಲೇ ಬಿಸಾಕಿದ್ದಾರೆ.
ಹೊಸ ಉಂಡಿನ ಊರಿಗೆ ಬಂದ್ಬಿಡಿ ಎಲ್ಲ.
ಇನ್ನು ಮಾತಾಡ್ಕೊಂಡು ಬರೋಷ್ಟರಲ್ಲಿ ಊರೇ ಬಂತು. ಹೊಸ ಉಂಡಿ, ಇದು ಗೇಟು.
ಮಾಡ್ತಾ ಇದೀನಿ ಕಣ, ನಡಿ.
ಹೊಸ ಉಂಡಿ ಗೇಟಿಗೆ ಬರ್ತಾ ಇದ್ದಾನೆ. ಚೌಟ್ರಿ ಇದೆ, ಅದು ನಮ್ಮ ಕಸಿನ್ ಅವ್ರದ್ದೇ. ಇನ್ನು ಹತ್ರ ಬರೋದಾದರೆ ರಿಂಗ್ ರೋಡ್ ಮಾಡಿದ್ದಾರೆ. ಈ ರಿಂಗ್ ರೋಡ್ ಮಾಡಿದ್ಮೇಲಂತೂ ತುಂಬಾ ಹುಷಾರಾಗಿ ನಿಧಾನಕ್ಕೆ ಇದನ್ನು ಕ್ರಾಸ್ ಮಾಡಬೇಕು. ಇಲ್ಲಿಂದನೇ ದೇವರ ಒಂದು ಸಾಂಗ್ ಏನಿದೆ ಅದು ಚೆನ್ನಾಗಿ ಕೇಳಿಸ್ತಾ ಇದೆ. ಸೊ ಇಡೀ ಊರಲ್ಲಿ ಎಲ್ಲ ಐದು ವರ್ಷಕ್ಕೊಂದ್ಸಲ ಹಬ್ಬ ಆಚರಣೆ ಮಾಡೋದ್ರಿಂದ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಈ ಹಬ್ಬ ಅಂತೂ ಯಾರೂ ಮಾಡಲ್ಲ ಅನ್ನಂಗಿಲ್ಲ. ಈ ಊರವರೇ ಅಂತಲ್ಲ, ಈ ಊರಿಗೆ ಯಾರು ಬಾಡಿಗೆ ಬಂದಿರೋರು, ಹೊಸ್ದಾಗಿ ಇಲ್ಲಿ ಬಂದು ಜಾಯ್ನ್ ಆಗಿರೋರು ಕೂಡ ಈ ಹಬ್ಬನ ಮಾ ಲಾಸ್ಟ್ ಟೈಮ್ ಬಂದಾಗ ನಾವು ಚಿಕ್ಕಪ್ಪನ ಮನೇಲಿ ಸ್ಟೇ ಇದ್ವಿ. ಸೊ ಅಲ್ಲೂ ಕೂಡ ಒಂದು ಮರಿ ಕೂದು ಇಡೀ ನಮ್ಮ ಒಂದು ಕಸಿನ್ಸ್ ಯಾರೆಲ್ಲ ಇದ್ರು ಹತ್ರದವರು ಅವ್ರನ್ನೆಲ್ಲ ಕರೆಸಿ ಊಟ ಎಲ್ಲ ಹಾಕಿದ್ವಿ. ಬಟ್ ಈ ಸಲ ಅಮ್ಮನೇ ಸಪ್ರೇಟಾಗಿ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಬಟ್ ನಾವು ಈ ಸಲ ಏನೋ ಗ್ರ್ಯಾಂಡಾಗಿ ಅಂದರೆ ಮರಿ ಕೂದೇನು ಹಬ್ಬ ಮಾಡ್ತಾ ಇಲ್ಲ, ಜಸ್ಟು ಒಂದು ತುಂಬ ಹತ್ರದವ್ರನ್ನ ಕರೆದಿರೋದಷ್ಟೇ, ಯಾರನ್ನೂ ಕರೆದಿಲ್ಲ. ನೆಕ್ಸ್ಟ್ ಟೈಮು ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಣ ಅಂಥೇಳಿ ಇವರು ಸುಮ್ಮನಿದ್ದಾರೆ. ಯಾಕೆಂದರೆ ಲಾಸ್ಟ್ ಟೈಮ್ ಏನೋ ಒಂದು ಹರಕೆ ಕಟ್ಕೊಂಡಿದ್ರಂತೆ, ಅದು ಫಲ್ಸಿಲ್ಲ ಅಂತೇಳಿ ಅವರು ಮಾಡ್ತಾಯಿಲ್ಲ. ಬಟ್ ಊರಿಗೆ ಹಬ್ಬ ಮಾಡಲೇಬೇಕು, ಸೊಸೆ ಆದ್ದರಿಂದ ಮಾಡ್ತಾ ಇದ್ದಾರೆ ಅಷ್ಟೇ. ಇನ್ನು ಇಲ್ಲಿ ವಿಶೇಷತೆ ಈ ಹಬ್ಬದ್ದು ಏನಂದರೆ, ಇವತ್ತಿಂದ ಇನ್ನು ಲೆವೆನ್ ಡೇಸ್ವರೆಗೂ ಯಾರು ಕೂಡ ಚಪ್ಪಲಿನ ಹಾಕಬಾರ್ದು, ಯೂಸೇ ಮಾಡೋಂಗಿಲ್ಲ, ಬರೀ ಕಾಲಲ್ಲೇ ಓಡಾಡಬೇಕು. ಸೊ ಹಾಗಾಗಿ ನಾವು ಅಲ್ಲಿಂದ ಬಂದ್ವಲ್ಲ, ಇನ್ನೇನು ಇನ್ನು ಪೂಜೆ ಎಲ್ಲ ನಡೆದಿರಲ್ಲ. ಯಾಕೆಂದರೆ ಅರ್ಲಿ ಮಾರ್ನಿಂಗ್ ಬಂದಿರೋದ್ರಿಂದ ಪೂಜೆ ಒಂದು ಹನ್ನೊಂದು ಗಂಟೆ ಮೇಲೆ ನಡೆಯೋದು. ಕೆಲವೊಂದು ಸಲ ಒಂದೊಂದು ಗಂಟೆ ಹತ್ತತ್ರ ಆಗುತ್ತೆ. ಹಾಗಾಗಿ ನಾವು ಚಪ್ಪಲಿ ಹಾಗೆ ಹಾಕ್ಕೊಂಡು ಬಂದ್ವಿ. ಇನ್ನು ಇದೆಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಆದಮೇಲೆ ಯಾರು ಕೂಡ ಇಡೀ ಊರಲ್ಲಿ ಚಪ್ಪಲಿನ ಹಾಕ್ಕೊಂಡು ಓಡಾಡೋಕ್ಕಿಲ್ಲ. ಸೊ ಲಾಸ್ಟ್ ಟೈಮ್ ನಾವು ಹಾಗೆ ಬಂದು ಸುಮ್ಮನೆ ಊಟ ಮುಟ್ಕೊ ಮುಗಿಸ್ಕೊಂಡು ಹೋದ್ರಿಂದ ಸೊ ಅವಾಗ ನಮ್ಗೆ ಇವೆಲ್ಲ ಏನು ಹೇಳಲಿಲ್ಲ. ಬಟ್ ಇವಾಗ ಒಂದು ಟೂ ಆರ್ ತ್ರೀ ಡೇಸ್ ಇಲ್ಲೇ ಇರೋದ್ರಿಂದ ಇವನ್ನೆಲ್ಲ ಹೇಳ್ತಾ ಇದ್ರು ನೋಡಿ ಆಲ್ರೆಡಿ ಎಲ್ಲ. ಸೊ ಬಂದವ್ರಿಗೆ ಊಟಕ್ಕೆ ಬರ್ಸೋದಕ್ಕೆ ಅಂತೇಳಿ ಪೆಂಡಲ್ಲು ಚೇರ್ಸ್ ಎಲ್ಲ ರೆಡಿ ಮಾಡಿದ್ದಾರೆ.
ತೆಗಿತಾ ಇದ್ದೀನಿ ನಡಿ, ಝೂಮ್ ಮಾಡಿದೆ.
ಇನ್ನು ದೇವಸ್ಥಾನ ಬಂತು. ದೇವಸ್ಥಾನ ಲಾಸ್ಟ್ ಟೈಮ್ ಬಂದಾಗ ನಾವೆಲ್ಲ ಇನ್ನೂ ಹಳೆಯ ದೇವಸ್ಥಾನ, ಇನ್ನೂ ಅದನ್ನು ರೆಡಿ ಮಾಡಿರಲಿಲ್ಲ. ಬಟ್ ಈ ಸಲ ಆ ಪೂರ್ತಿ ದೇವಸ್ಥಾನ ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಅವಾಗಂಗಿಲ್ಲ ತಾನೆ.
ನಾವು ಚಿಕ್ಕ ವಯಸ್ಸೆಲ್ಲ ನೋಡಿದಾಗ ತುಂಬ ಪುಟ್ಟ ದೇವಸ್ಥಾನ ಇತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅಲಂಕಾರ ಎಲ್ಲ ಚೆನ್ನಾಗಿದೆ, ಫುಲ್ ದೇವಸ್ಥಾನ ನೀಟಾಗಿ ಪೈಂಟ್ ಮಾಡಿದ್ದಾರೆ, ಚೆನ್ನಾಗಿದೆ. ಇನ್ನು ನೈಟ್ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಫುಲ್ಲು ಕಲರ್ಫುಲ್ಲಾಗಿ ಲೈಟಿಂಗ್ಸ್ ಹಾಕಿರ್ತಾರೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ಎಲ್ಲ ಒಂದು ರೌಂಡ್ ಹೋಗಿ ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂತಿದ್ದಂಗೆ ಆಲ್ರೆಡಿ ಚಿಕನ್ನು ಮಟನ್ ಎಲ್ಲ ಒಂದು ಕಡೆ ಇಟ್ಟಿದ್ರು ಫಸ್ಟು ತಿಂಡಿಗೆ ಅಂಥೇಳಿ.
ಸಿಗ್ತಂಡೆ ಮದ್ದೂರೆಲ್ಲ ಐತಂತೆ.
ಟೊಮೆಟೊ ಬಾತ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಅಡುಗೆಗೂ ಏನೇನೆಲ್ಲ ಬೇಕೆಲ್ಲ ರೆಡಿ ಮಾಡ್ತಾಯಿದ್ರು. ಒಬ್ಬರು ಪೂಜೆಗೆ ಹೋಗೋರು ಹೋಗಿದ್ರು, ಯಾಕೆಂದರೆ ಪೂಜೆಗೆ ಹೋಗಿ ಅಲ್ಲಿಂದ ತೀರ್ಥ ತಂದಮೇಲೆ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಇನ್ನು ಟೊಮೆಟೊ ಬಾತು ನಾನ್ ವೆಜ್ ಆದ್ದರಿಂದ ತುಂಬಾ ಕಡಿಮೆ ಪದಾರ್ಥಗಳನ್ನ ಯೂಸ್ ಮಾಡಿ ನಾವು ಬೇಗ ಅಡುಗೆ ಮಾಡ್ಬೋದು. ಅದೇ ವೆಜ್ ಆಗಿದ್ದರೆ ನಿಧಾನ ಆಗ್ತಾಯಿತ್ತು. ನೋಡಿ, ಇವಳೆಲ್ಲ ಫುಲ್ಲು ಬೋಟಿನೆಲ್ಲ ಫುಲ್ ಕ್ಲೀನ್ ಮಾಡ್ತಿದ್ದಾಳೆ, ಬಾತ್ಗೆ ಏನು ಬೇಕು ಉತ್ತರಿಸ್ಕೋತಿದ್ದಾಳೆ. ಸೊ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಇದೆಲ್ಲ ಒಳ್ಳೆ ಎಕ್ಸ್ಪೀರಿಯೆನ್ಸು.
ಸಾಕಾ?
ಈ ಥರ ಬಂದಾಗ ಮಾತ್ರ ಇವೆಲ್ಲ ಆಗೋದು.
ಎರಡೇ ಸಾಕು.
ಆದಷ್ಟು ಕೆಲವೊಂದು ಕೆಲಸಗಳು ಮುಗ್ದಿದೆ. ಸೊ ಇನ್ನು ನಮ್ಮ ಅಕ್ಕನೂ ಬಂದಳು, ಅವಳು ಎಲ್ಲ ನೀಟಾಗಿ ರುಬ್ಕೊಡ್ತಾ ಇದ್ದಾಳೆ. ಅಮ್ಮ ಫಸ್ಟು ಏನಿದೆ ಮಟನ್ ಸಾರು ರೆಡಿ ಮಾಡಿ ಮಡಗ್ತೀನಿ ಅಂತೇಳಿ ಆಲ್ಮೋಸ್ಟ್ ಮಟನ್ ಸಾರಿಗೆ ಏನೆಲ್ಲ ಬೇಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಹ್ಮ್.
ಯಾರು ಟೇಸ್ಟ್ ಮಾಡೋಂಗಿಲ್ಲ, ಎಲ್ಲ ಪೂರ್ತಿ ಪೂಜೆ ಮುಗಿಯೋವರೆಗೂ. ಹಾಗಾಗಿ ಜಸ್ಟು ಅಡುಗೆ ಎಲ್ಲ ಮಾಡಿ ಎತ್ತಿಡಬೇಕಷ್ಟೇ. ಸಾಂಬಾರು ರೆಡಿ ಇದೆ, ಚಿಕನ್ ಗಿಟ್ಟಿದ್ದಾರೆ, ಮೊಟ್ಟೆ ಕೂಡ ನೀಟಾಗಿ ಬೇಯಿಸಿಟ್ಟಿದ್ದಾರೆ. ಇನ್ನು ಪೂಜೆಗೆ ಹೋಗಿರೋದು, ಇದು ಪೂಜೆ ಮಾಡುವಂತಹ ಪ್ಲೇಸು. ಊರಿಂದ ಸ್ವಲ್ಪ ದೂರ ಈ ಒಂದು ಚಪ್ರನ ಹಾಕಿ ಅಲ್ಲಿ ಈ ಥರ ಎಲ್ಲ ದೇವ್ರುಗಳನ್ನ ಇಟ್ಟು ಪೂಜೆ ಮಾಡುವಂಥದ್ದು. ಪೂಜೆ ಮಾಡ್ತಿರೋರು ಬೇರೆ ಯಾರೂ ಅಲ್ಲ, ನಮ್ಮ ಸ್ವಂತ ಚಿಕ್ಕಪ್ಪನೇ, ನಮ್ಮ ಒಂದು ಕುಟುಂಬನೇ ಪೂಜಾರಿ ಶಿವಣ್ಣ ಕುಟುಂಬ ಅಂತ ಕರೆಯುವಂಥದ್ದು. ಕೊನೆ ಚಿಕ್ಕಪ್ಪ ಪೂಜೆ ಮಾಡ್ತಾರೆ. ನಮ್ಮ ಇನ್ನೊಬ್ಬ ಅಣ್ಣನೂ ಮಾಡ್ತಾ ಇದ್ದ, ಬಟ್ ಅವ್ನಿಗೆ ಹುಷಾರಿಲ್ಲ, ಆಗಾಗ ಹೋಗಿಲ್ಲ. ಇನ್ನು ನಾನು ಎಲ್ಲ ಪೂಜೆ ಎಲ್ಲ ಮುಗಿಸಿ ಆರಾಮಾಗಿ ಒಂದು ಒಳ್ಳೆ ತಿಂಡಿ ತಿನ್ಕೊಂಡು ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂಥೇಳಿ, ಅಂದರೆ ಪಕ್ಕದಲ್ಲೇ ಹಿಂದ್ಗಡೆ ರೋಡಲ್ಲಿ ನಮ್ಮ ಚಿಕ್ಕಮ್ಮನ ಮನೆ ಇದೆ.
ದಾಸವಾಳ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ.
ಅವರು ಕೂಡ ಈ ಹಬ್ಬನ ಐದು ವರ್ಷಕ್ಕೊಂದ್ಸಲ ಮಾಡೋದ್ರಿಂದ ಪ್ರತಿ ಸಲ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ಪ್ರತಿ ಸಲ ಬಂದಾಗಲೂ ಇವ್ರ ಮನೆಗೆ ಊಟಕ್ಕೆ ಬರ್ತಾಯಿದ್ದಿದ್ದು. ಇನ್ನು ನಮ್ಮ ಮನೇಲಿ ಎಲ್ಲ ಅಡುಗೆಗಳು ಆಯಿತು, ತಿಂಡಿ ಆಯಿತು, ಎಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ರೈಸ್ ಒಂದು ಬ್ಯಾಲೆನ್ಸ್ ಇತ್ತು. ಸೊ ಸಿಸ್ಟರ್ ಇದ್ಲು, ಅವ್ರು ಮಾಡ್ಕೋತಾರೆ. ಒಂದು ರೌಂಡ್ ಇಲ್ಲಿ ಹೋಗಿ ಬರೋಣ ಅಂತೇಳಿ ಇಲ್ಲಿಗೆ ಬಂದೆ. ಇಲ್ಲಿ ನೋಡಿದ್ರೆ ಇನ್ನೂ ಏನೂ ರೆಡಿ ಮಾಡಿಲ್ಲ. ಆರಾಮಾಗಿ ತಿಂಡಿ ತಿನ್ಕೊಂಡು ಎಲ್ಲರೂ ಆರಾಮಾಗಿ ಹಾಗೆ ಕೂತಿದ್ದಾರೆ. ಇವ್ರ ಮನೇಲೇ ಜನ ಜಾಸ್ತಿ ಬರೋದು, ಬಟ್ ಅವರು ಇನ್ನೂ ಏನೂ ರೆಡಿ ಮಾಡಿಲ್ಲ.
ಹಾ, ಬೇಕು. ಹ್ಞೂ.
ಸರಿ, ಇನ್ನೇನು ಮಾಡೋದು, ಬಂದ್ವಿ.
ನಿಮ್ಮಮ್ಮ ಅಲ್ಲಿ.
ಆದಷ್ಟು ಏನೆಲ್ಲ ಮಸಾಲೆಗಳಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ಒಂದು ಕಡೆ ಹೆಚ್ಚಿಟ್ಟಿದ್ದಾಯಿತು. ಇನ್ನು ನಾವು ಮೇನಾಗಿ ಏನು ಬೇಕು ಫಸ್ಟು ಮಟನ್ ಸಾರಿಗೆಲ್ಲ ರೆಡಿ ಮಾಡಿ ಅಂತ ಹೇಳ್ಬಿಟ್ಟು, ಇದು ಇನ್ನೊಬ್ಬರು ಚಿಕ್ಕಪ್ಪನ ಮನೆ, ಸೊ ಅಲ್ಲಿಗೆ ಬಂದೆ. ಸೊ ಅವರು ಎಲ್ಲ ಪೂರ್ತಿ ನೀಟಾಗಿ ಅವಾಗ ತಾನೇ ಎಲ್ಲ ರೆಡಿ ಮಾಡಿ ಲಾಸ್ಟಾಗಿ ಸಾಂಬಾರೊಂದು ಕುದಿಬೇಕಿತ್ತು ಅಂತೇಳಿ ಇಟ್ಟಿದ್ದಾರೆ. ಅವ್ರನ್ನೂ ಎಲ್ಲರನ್ನೂ ಮಾತಾಡಿಸ್ಕೊಂಡು ಆರಾಮಾಗಿ ಹೋಗೋಣ ಅಂತ ಬಂದೆ. ಯಾಕೆಂದರೆ ನಾನ್ ವೆಜ್ ಊಟ ಆದ್ದರಿಂದ ಸೊ ಎಲ್ಲರ ಮೇಲೂ ಊಟ ಮಾಡೋದಕ್ಕಾಗೋದಿಲ್ಲ. ಯಾರ ಮೇಲಾದ್ರು ಒಬ್ಬರು ಮನೆ, ಇಲ್ಲಾಂದರೆ ಹಬ್ಬಬ್ಬ ಆದರೆ ಇಬ್ಬರು ಮನೇಲಿ ಟೇಸ್ಟ್ ಮಾಡ್ಬೋದು ಅಷ್ಟೇ.
ಹ್ಮ್.
ಇನ್ನು ಇಲ್ಲಿ ಬಂದು ಆರಾಮಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲಿಂದ ಸೊ ನಾನು ನಮ್ಮ ಒಂದು ಮಮ್ಮಿ ಮನೆಗೆ ಬಂದೆ.
ಇನ್ನೂ ತಗತಿದ್ದ.
ಸೊ ಮಮ್ಮಿ ಮನೆಗೆ ಬರೋಷ್ಟರಲ್ಲಿ ನೋಡಿ ಚಿಕನ್ ಚಾಪ್ಸ್ ರೆಡಿ ಇದೆ, ಸೊ ಗೀ ರೈಸ್ ರೆಡಿ ಇದೆ.
ಹ್ಮ್.
ಅದ್ರ ಜೊತೆಗೆ ಬಿಸಿ ಬಿಸಿ ಮಟನ್ ಸಾರು. ಸಾರು ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಮಾಡಿರೋದ್ರಿಂದ ಸೊ ಇವಾಗ ನೀಟಾಗಿ ಇನ್ನೊಂದು ಸಲ ಬಿಸಿಯಾಗಿ ಬಿಸಿ ಮಾಡಿದ್ದಾರೆ. ಇನ್ನು ರೈಸು, ಇನ್ನು ಅದಕ್ಕೆ ಮೊಸರು ಬಜ್ಜಿ, ಸೌತೆಕಾಯಿ, ನಿಂಬೆಹಣ್ಣು, ಉಪ್ಪು ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಸೊ ಊಟಕ್ಕೆ ಬರೋರಿಗೆ ಎಲ್ಲ ನೀಟಾಗಿ ಬಡ್ಸೋಕ್ಕೆ ಅಂತೇಳಿ. ಇನ್ನು ಸೀಮೆ ಅಕ್ಕಿ ಪಾಯಸ ನನಗಂತೂ ತುಂಬ ಫೇವ್ರೇಟು. ಅದರಲ್ಲೇ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ವಲ್ಪ ಕೋಲ್ಡ್ ಆದಮೇಲೆ ತಿನ್ನೋದಕ್ಕೆ ಇನ್ನೂ ಖುಷಿ. ಇನ್ನು ಮೊಟ್ಟೆ ಕೂಡ ನೀಟಾಗೆಲ್ಲ ಬಿಡಿಸಿಟ್ಟಿದ್ದಾರೆ. ಇನ್ನು ಇದು ಮಧ್ಯಾಹ್ನ ನಮ್ಮಲ್ಲೇ ಒಂದು ರೌಂಡ್ ಊಟ ಮುಗಿಸ್ಕೊಂಡು ಸೊ ನಾನು ಚಿಕ್ಕಮ್ಮನ ಮನೆಗೆ ಬಂದೆ. ಅಲ್ಲಿ ಸಿಂಪಲಾಗಿ ಟೇಸ್ಟ್ ಮಾಡೋಣ ಅಂತೇಳಿ ಜಸ್ಟ್ ಗೀ ರೈಸು ಒಂದೊಂದು ಒಂದೊಂದು ಎರಡೆರಡು ಸ್ಪೂನ್ ಅಷ್ಟೇ ಎಲ್ಲನೂ ಹಾಕಿಸ್ಕೊಂಡೆ. ಸೊ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಾಗಿತ್ತು. ಆರಾಮಾಗಿ ಅಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ನಮ್ಮ ಮನೆಗೆ ಬಂದು ಕಾಫಿ ಟೀ ಕುಡಿಯೋಣ ಅಂತೇಳಿ ಕಾಫಿ ಟೀಗೆ ಅಂತೇಳಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡ್ವಿ.
ಬೆಳ್ಳ ಕಾಣಿಸ್ಲಿ.
ನಮ್ಮ ಅಜ್ಜಿ, ನಮ್ಮ ಆಂಟಿ, ನಮ್ಮ ಭಾವ, ಅಕ್ಕ, ಅಕ್ಕನ ಮಕ್ಕಳು, ನಾನು, ನನ್ನ ಮಗಳು, ನಮ್ಮ ಮಮ್ಮಿ, ಇಷ್ಟು ಜನ. ಇನ್ನು ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತೇಳಿ ಒಂದು ಟೂ ಅವರ್ಸ್ ರೆಸ್ಟ್ ತೊಗೊಂಡ್ವಿ. ಇನ್ನು ಸಂಜೆ ಮತ್ತೆ ಆಂಟಿ ಮನೆಗೆ ಬಂದ್ವಿ. ಸೊ ಅಲ್ಲಿ ಇದು ದೇವ್ರು ಕಾಣಿಸಿದ್ದು, ಈ ದೇವ್ರುಗಳೇ ಅಲ್ಲಿ ಇಟ್ಟಿದ್ದು ಆ್ಯಕ್ಚುಲಿ. ಇದನ್ನು ಪೂರ್ತಿ ಊರಲ್ಲಿ ಮೆರವಣಿಗೆ ಮಾಡ್ತಾ ಇದ್ದಾರೆ ನೋಡಿ. ತುಂಬ ಖುಷಿ ಆಯಿತು, ಇಷ್ಟು ಹತ್ರದಲ್ಲಿ ನೋಡ್ತಾ ಇದ್ದೀನಲ್ಲ, ಇನ್ನು ತುಂಬ ಖುಷಿ ಆಯಿತು. ಒಳ್ಳೆ ದೇವ್ರ ದರ್ಶನ ಆಯಿತು. ಇಡೀ ಊರವರೆಲ್ಲರೂ ತುಂಬಾ ಗ್ರ್ಯಾಂಡಾಗಿ ಆಚರಿಸುವಂತಹ ಹಬ್ಬ ಇದು. ಇನ್ನು ಚಾಮುಂಡಿ ಹಬ್ಬ, ಮಾರಿ ಹಬ್ಬ ಪ್ರತಿ ವರ್ಷ ಬರುತ್ತೆ. ಅದನ್ನು ತುಂಬ ಗ್ರ್ಯಾಂಡಾಗಿ ಆಚರಿಸೋರು ಆಚರಿಸ್ತಾರೆ ಪ್ರತಿ ವರ್ಷ. ಬಟ್ ಇದು ಐದು ವರ್ಷಕ್ಕೊಂದ್ಸಲ ಬರೋದ್ರಿಂದ ಯಾರೂ ಮಿಸ್ ಮಾಡೋಲ್ಲ. ಆ್ಯಕ್ಚುಲಿ ಇವತ್ತು ಮಧ್ಯಾಹ್ನ ಇಡೀ ಊರಿಗೇನೆ ನಾನ್ ವೆಜ್ ಊಟ ಇತ್ತು. ತುಂಬ ಜನ ಸೊ ಪ್ರಸಾದ ಅಂತೇಳಿ ಅಲ್ಲೇ ಹೋಗಿ ಊಟ ಮಾ ಕೂಡ ಮಾಡ್ಕೊಂಬಂದರು. ಇನ್ನು ನಾನು ಆರಾಮಾಗಿ ಎಲ್ಲ ರೌಂಡ್ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಒಳ್ಳೆ ಊಟ ಇನ್ನೊಂದು ಸಲ ಮಾಡಿಕೊಂಡು ಲಾಸ್ಟ್ ತಾಂಬೂಲ ಅಂತೇಳಿ ಆರಾಮಾಗಿ ತಾಂಬೂಲ ಹಾಕೋತಾ ಇದ್ದೀನಿ.
ಹ್ಮ್
ಇದು ಮನೆಯಲ್ಲೇ ಬಿಟ್ಟಿರುವಂತಹ ಎಲೆಗಳು, ತುಂಬ ಚೆನ್ನಾಗಿ ಬಿಟ್ಟಿದೆ ಎಲೆ, ತುಂಬ ಸ್ವೀಟಾಗಿದೆ ಇದು ಎಲೆ.
ಒಂದು ಪ್ಯಾಕೆಟ್ ಅದನ್ನ ಇಟ್ನಲ್ಲ ಹಾಕೊಂಡ್ರು.
ಸೊ ಒಂದು ಮೂರು ನಾಲ್ಕು ಹಾಕ್ಕೊಂಡ್ರು ಏನು ಅನ್ಸೋದಿಲ್ಲ. ಸೊ ನಾನ್ ವೆಜ್ ಊಟ ಆದ್ದರಿಂದ ತಾಂಬೂಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ.